Audio Jungle.
DAKSHATE NEWSಗೆ ಸ್ವಾಗತ. ನಾನು ನಿಮ್ಮ ಶಶಿಕಾಂತ್ ತೇರದಾಳ. ಜಮಖಂಡಿ ನಗರದ ಎ.ಜಿ.ದೇಸಾಯಿ ಸರ್ಕಲ್ನಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಿ ಮಾನವ ಸರಪಳಿ ಮೂಲಕ ರಸ್ತೆ ತಡೆಯನ್ನು ನಡೆಸಿದರು. ಅಮಿತ್ ಶಾ ಅವರ ಪ್ರತಿಕೃತಿ ದಹನ ಮಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ತಹಶೀಲ್ದಾರ್ ಅವರ ಮೂಲಕ ರಾಷ್ಟ್ರಪತಿಗಳ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ರಮೇಶ್ ಬಲ್ಲೋಳ್ಗಿಡದ್, ಶಶಿಕಾಂತ್ ತೇರದಾಳ, ಶಶಿಕಾಂತ್ ದೊಡ್ಡಮಣಿ, ಸುರೇಶ್ ನಡುಮಣಿ, ಸಂಗಮೇಶ್ ಕಾಂಬ್ಳೆ, ಸೂರಜ್ ಕುರ್ರಾಣಿ, ಪರಶುರಾಮ್ ಕಾಂಬ್ಳೆ, ಭೀಮು ಮೀಶಿ, ನಾಗರಾಜ್ ಕಾಂಬ್ಳೆ, ಕುಮಾರ್ ಆಲ್ಗೂರ್, ರವಿ ಸಿಂಗೆ, ಸುಭಾಷ್ ರಬಕವಿ, ಪ್ರೇಮ್ ಬಳಗಡದ್, ಅರುಣ್ ಲಗಳಿ ಸೇರಿದಂತೆ ಅನೇಕ ವಿವಿಧ ದಲಿತ ಪರ ಸಂಘಟನೆ ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ರಾಜೀನಾಮೆ ಪಡೆಯದ ನರೇಂದ್ರ ಮೋದಿಗೆ, ಕೇಂದ್ರ ಸರ್ಕಾರಕ್ಕೆ, ಹುಚ್ಚ ಅಮಿತ್ ಶಾಗೆ, ನಾಲಾಯಕ್ ಅಮಿತ್ ಶಾಗೆ, ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ.
ಅಮಿತ್ ಶಾ ಕಾಣೋಂಗಿಲ್ರಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು.
ವಿರೋಧಿ ಅಮಿತ್ ಶಾಗೆ ವಜಾಗೊಳಿಸಿ, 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 ವಜಾಗೊಳಿಸಿ.
ಹಾಗೂ ಸಮಾಜ ಸುಧಾರಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿರುದ್ಧ ಕೇಂದ್ರ ಗೃಹ ಸಚಿವ ಶ್ರೀ ಅಮಿತ್ ಶಾ ಅವರಿಂದ ರಾಜ್ಯಸಭೆಯಲ್ಲಿ ದಿನಾಂಕ 17/12/2024ರಂದು ನಡೆದ ಅಮಾನವೀಯ ಹೇಳಿಕೆಯನ್ನು ಕುರಿತು ಖರೀದಿಸಿದ್ದೇವೆ. ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ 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 ಹೆಸರನ್ನು ಉಚ್ಚರಿಸುವುದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರನ್ನು ಉಚ್ಚರಿಸುವ ಬದಲು ದೇವರ ಹೆಸರನ್ನು ಉಚ್ಚರಿಸಿದರೆ ಏಳು ಜನ್ಮವರೆಗೂ ಸ್ವರ್ಗ ಪಡೆಯಬಹುದು ಎಂಬ ಅಮಾನವೀಯ ಹೇಳಿಕೆಯನ್ನು ಮಾಡಿದ್ದಾರೆ.
ಸಂಸತ್ತಿನಲ್ಲಿ ಎಲ್ಲೋ ಒಂದು ಪಬ್ಲಿಕ್ ಅಲ್ಲ, ಒಂದು ಗುಡಿ ಗುಂಡಾರಲ್ಲ, ಏನೂ ಅಲ್ಲ. ಸಂಸತ್ ಅಂದ್ರೆ ಭಾರತವನ್ನ ಲೀಡ್ ಮಾಡ್ತಕ್ಕಂತ ಒಂದು ವ್ಯವಸ್ಥೆ. ದೇಶದ ಅತ್ಯುನ್ನತವಾದ ಒಂದು ದೊಡ್ಡ ದೇವಾಲಯ ಯಾವ್ದಂದ್ರೆ ಸಂಸತ್ತು. ಆ ಸಂಸತ್ತಿನಲ್ಲಿ ದೇಶದ ಅಭಿವೃದ್ಧಿ ಪರ ಚರ್ಚೆ ಆಗ್ಬೇಕು, ದೇಶದ ಕಾನೂನಿನ ಒಳಿತು ಪರವಾಗಿ ಚರ್ಚೆ ಆಗ್ಬೇಕು, ದೇಶದ ಆಂತರಿಕ ಮತ್ತು ಬಾಹ್ಯ ವ್ಯವಸ್ಥೆ ಕುರಿತು ಚರ್ಚೆ ಆಗ್ಬೇಕು. ಆದ್ರೆ ಅಲ್ಲಿ ಈ ಬಿಜೆಪಿ ಸರ್ಕಾರ ಬಂದ ನಂತರ ಧರ್ಮ, ಜಾತಿ, ವರ್ಣ, ಲಿಂಗ ಇವ ಚರ್ಚೆ ಆಗ್ತಾವ. ತಮ್ಗೆಲ್ಲ ಗೊತ್ತಿರುವಂಗೆ ಇದೇ ಬಿಜೆಪಿ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಸರ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಪೋದಿಲ್ಲ ಅಂತ ಹೇಳ್ಯಾರ, ಸಂವಿಧಾನ ಪ್ರತಿಯನ್ನ ಸುಟ್ಟಾರ, ಬಾಬಾ ಸಾಹೇಬ್ ರಾಷ್ಟ್ರ ನಾಯಕರಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ಗಳು ಕೊಡ್ತಾರ. ಅದ್ರ ಮುಂದುವರೆದ ಭಾಗ ಅಮಿತ್ ಶಾ ಏನ್ ಈ ದೇಶದ ಗೌರವಾನ್ವಿತ ಗೃಹ ಮಂತ್ರಿ ಅವ, ಆತನ ಬಾಯಲ್ಲಿ ಅಂಬೇಡ್ಕರ್ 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 ಅಂತೀರಿ. ಆ ಅನ್ನೋ ಶಬ್ದ ಬದ್ಲಿ ದೇವ್ರ ಭಗವಾನ್ ಶಬ್ದ ಹೇಳಿದ್ರ ನಿಮ್ಗೆ ಸ್ವರ್ಗ ಇಲ್ಲೇ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳ್ತಾನೆ ನಾಲಾಯಕ. ಒಂದು ವೇಳೆ ದೇಶದಾಗ ಸ್ವರ್ಗ ಇರೋದು ಇಲ್ಲೇ ಆಗಿತ್ತಂದ್ರೆ ದೇಶದಾಗ ಅದೆಷ್ಟೋ ಹೆಣ್ಣು ಮಕ್ಕಳು ರೇಪ್ ಆಗ್ತಾವ. ಎಲ್ಲಿ ಹೋಗಿತ್ತು ಈ ನಿಮ್ಮ ರಾಮ ಕೃಷ್ಣ ಸ್ವರ್ಗ ದೇವರುಗಳು? ದೇಶದಾಗ ಹಸಿವಿನಿಂದ ಮಕ್ಕಳು ಬಳಲ್ತಾರ, ಸಾಯ್ತಾರ ಅಪೌಷ್ಟಿಕತೆಯಿಂದ. ಎಲ್ಲಿ ಹೋಗಿದ್ದು ನಿಮ್ಮ ದೇವರುಗಳು? ಕೆಲವು ವರ್ಗದವರು ಶಿಕ್ಷಣದಿಂದ ದೂರ ಇಟ್ಟಿದ್ರಿ, ಸಾಲಿ ಕಲಿಬೇಡ ಅಂತ ಹೇಳಿದ್ರಿ, ಅವಾಗಾದ್ರೂ ಈ ದೇವರುಗಳು ಎಲ್ಲಿದ್ದು? ನಮ್ಮ ದಲಿತ ಹೆಣ್ಮಕ್ಳನ್ನು ದೇವದಾಸಿಯರನ್ನಾಗಿ ಮಾಡಿ ಅವರನ್ನು ವಂಚಿತರನ್ನಾಗಿ ಮಾಡ್ತೀರಿ ಸಾಮಾಜಿಕವಾಗಿ. ಅವಾಗರ ಎಲ್ಲಿ ಹೋಗಿದ್ದಿ ದೇವರುಗಳು? ಸ್ವರ್ಗ ಇತ್ತಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2500 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರತಕ್ಕಂತ ಈ ಮನು ಧರ್ಮವನ್ನ ಸುಟ್ಟಾಕಿ ಕೇವಲ 50 ವರ್ಷದಲ್ಲಿ ಭಾರತದ ಇತಿಹಾಸವನ್ನ ಬದಲು ಮಾಡಿ ಇವತ್ತು ನನಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ನರೇಂದ್ರ ಮೋದಿಗೂ ಒಂದೇ ಓಟು. ಇದಲ್ವಾ ಸ್ವರ್ಗ? ನರೇಂದ್ರ ಮೋದಿ ವಿಕಲ್ ಅಂತ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಅಭಿಪ್ರಾಯನ ಹೊರಗೆ ಹಾಕ್ತೀವಿ, ಆತನ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ. ನಾ ಏನು ಅಮಿತ್ ಶಾ ಏನು ಹೊಸದಾಗಿ ಮಾತನಾಡಿಲ್ಲ. ಆತ ಗಡಿಪಾರಾದ ಒಬ್ಬ ನಾಲಾಯಕ ವ್ಯಕ್ತಿ. ಗುಜರಾತದಿಂದ ಗಡಿಪಾರಾಗ್ತಾನ ಗುಂಡಾ ಕಾಯ್ದೆ ಅಡಿ. ಅವ ಇವತ್ತು ಹೋಮ್ ಮಿನಿಸ್ಟರ್ ಆಗ್ಯಾನ. ಇದು ದೇಶದ ದುರಂತ. ಆತನನ್ನ ನಾವು ಎಲೆಕ್ಟ್ ಮಾಡ್ತೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ, ಅದು ದೊಡ್ಡ ದುರಂತ.
ಒಂದು ನಮ್ಗೆ ಅವಶ್ಯಕತೆ ಇಲ್ಲ. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲ್ರೆಡಿ ನಮಗೆ ಸ್ವರ್ಗದಾಗ ಇಟ್ಟಾರ. ನಿಮ್ ಮನುಸ್ಮೃತಿದಾಗ ನಾವು ಹೋಗಿದ್ದೀವಿ ಅಂದ್ರ ಆಲ್ರೆಡಿ ನಾವು ನರಕದಾಗ ಇದ್ದೀವಿ. ಆ ನರಕದಿಂದ ಎಬ್ಸ್ಕೊಂಡ್ ಬಂದ ಸ್ವರ್ಗದಾಗ ಇಟ್ಟಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಅಮಿತ್ ಶಾ ಅವರು ಬಾಯ್ ಬಾಯ್ ತಪ್ಪಿ ಅದನ್ನ ಮಾತಾಡಿಲ್ಲ. ಅವ್ರ ಮನುಷ್ಯ ಏನೈತು ಅದನ್ನೇ ಹೇಳ್ಯಾರ. ಅವ್ರದ್ದು ಯಾವಾಗ್ಲೂ ಒಂದೇ ಸಿದ್ಧಾಂತ ಐತಿ ಬಿಜೆಪಿ ಸರ್ಕಾರದ. ಯಾವಾಗ ಸಂವಿಧಾನ ತಿದ್ದುಪಡಿ ಮಾಡು, ಯಾವಾಗ ಸಂವಿಧಾನ ತೆಗೀನು ಅನ್ನೋ ಇದು ಒಂದ್ ಅಜೆಂಡಾದಾಗ ಅವರು ಅಧಿಕಾರಕ್ಕೆ ಬರತ್ತಾರ. ಅವ್ರ ಮನುಷ್ಯನಾಗ ಇದ್ದದನ್ನ ಅವ್ರ ಶಬ್ದ ರೂಪದಾಗ ಬಾಯಿ ಬಂದೈತಿ. ಇದಕ್ಕೆ ಇತಿಹಾಸನೂ ಸಾಕ್ಷಿ ಐತಿ.
साहेब अम्बेडकर के हिसाब से निकला है। वो संविधान आने की वजह से ही हमको इक्वालिटी मिली है। हर चीज में, हर चीज में हमको सहूलत मिली है। अगर संविधान नहीं आता तो हम कुछ भी नहीं रहते थे, हमको इक्वालिटी नहीं मिलती थी, हमको कुछ भी नहीं मिलता था। ये है करके आज अमित शाह बात कर रहा है, अमित शाह बोल रहा है हर चीज के बारे में, ये संविधान आने की वजह से, नहीं तो इसको वो भी नहीं मिलता था। तो पहले इनकी बात जो संविधान इसमें असेंबली में जो बात किया है हमेशा अमित शाह ने, तो उसमें सोचने की बात है, उनकी आइडियोलॉजी दिखती है इसमें। जो धर्म को छोड़ के इनको कुछ बात ही नहीं आती है वोटिंग के लिए, हर चीज में धर्म को लेकर आते हैं सभी।
ಅಧಿಕಾರಿಗಳ ಮೂಲಕ ನಾವು ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಇದನ್ನ ಕೂಡಲೇ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೇವೆ. Thank you.